ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿನಂದು ನಡೆಯುವ ವೀರಶೈವ ಲಿಂಗಾಯತ ಏಕತಾ ಸಮಾವೇಶಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಐವತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಐವತ್ತು ಸಾವಿರ ಜನರಿಗೆ ಅದರ ತಯಾರಿಯನ್ನು ಇಟ್ಟುಕೊಂಡು ಒಂದು ಲಕ್ಷ ಜನರಿಗಾಗುವಷ್ಟು ವ್ಯವಸ್ಥೆಯನ್ನು ನಾವು ಸರಿ ಮಾಡಿಕೊಂಡಿದ್ದೇವೆ. ಅದಕ್ಕಾಗಿ ವೇದಿಕೆಯನ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ತೆಲಂಗಾಣದಿಂದ, ತಮಿಳುನಾಡಿನಿಂದ ಮತ್ತು ಕೇರಳದ ಕೆಲವು ಭಾಗದಿಂದ ಮಠಾಧಿಪತಿಗಳು ಈ ಐತಿಹಾಸಿಕ ಒಂದು ನಿರ್ಣಯಾತ್ಮಕ ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಈ ನಾಡಿನ ಜನತೆಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರತಿಯೊಂದು ಒಳಪಂಗಡದ ಜನಾಂಗಕ್ಕೆ ನಾವು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಇದು ಸಮಾಜದ ಅಸ್ತಿತ್ವದ ಪ್ರಶ್ನೆ ಆಗಿರೋದ್ರಿಂದ ಎಲ್ಲ ರಂಗಗಳಲ್ಲಿ ನಿಮ್ಮನ್ನು ನೀವು ಬಲಿಷ್ಠಗೊಳಿಸಿಕೊಳ್ಬೇಕಾದ್ರೆ ಏಕತೆಯನ್ನು ತೋರಿಸಬೇಕಾಗಿರ್ತಕ್ಕಂತಹದ್ದು ಅತ್ಯಂತ ಅನಿವಾರ್ಯವಾಗಿದೆ ಅನ್ನುವಂತಹದ್ದನ್ನು ಸಮಾಜದ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಒಟ್ಟಾರೆ ಹತ್ತೊಂಬತ್ತನೇ ತಾರೀಕಿನ ಹನ್ನೆರಡು ಗಂಟೆ ಒಳಗ ನಾಡಿನ ಜನತೆ ಹುಬ್ಬಳ್ಳಿ ನೆಹರು ಮೈದಾನಕ್ಕೆ ಬರಬೇಕು ಅನ್ನುವಂತಹ ಒಂದು ವಿಚಾರವನ್ನು ತಿಳಿಸ್ತಾ, ಒಂದು ಸಾವಿರಕ್ಕೂ ಹೆಚ್ಚು ಮಠಾಧಿಪತಿಗಳು ಆಗಮಿಸ್ತಾ ಇದ್ದಾರೆ. ಆ ಎಲ್ಲ ಮಠಾಧಿಪತಿಗಳು ಹುಬ್ಬಳ್ಳಿಯ ಮೂರು ಸಾವಿರ ಮಠಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಅಲ್ಲಿಗೆ ತಾವೆಲ್ಲರೂ ಆಗಮಿಸಬೇಕು. ಅಲ್ಲಿಂದ ಎರಡು ಗಂಟೆಯ ನಂತರದಲ್ಲಿ ಪಾದಯಾತ್ರೆಯ ಮೂಲಕ ಮೂರು ಸಾವಿರ ಮಠದಿಂದ ನೆಹರು ಮೈದಾನದವರೆಗೆ ಮಠಾಧಿಪತಿಗಳ ಪಾದಯಾತ್ರೆ ಇರುತ್ತದೆ. ಆ ಪಾದಯಾತ್ರೆಯಲ್ಲಿ ಎಲ್ಲ ಮಠಾಧಿಪತಿಗಳು ಪಾಲ್ಗೊಳ್ಳಬೇಕು ಅನ್ನುವಂತಹ ಒಂದು ವಿನಂತಿಯನ್ನು ಪೂಜ್ಯರಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಯಾತ್ರೆ ಅಂತಕ್ಕಂಥದ್ರಲ್ಲಿ, ಈ ಒಂದು ಸಮಾವೇಶ ಅಂತಕ್ಕಂಥದ್ರಲ್ಲಿ ಒಟ್ಟಾರೆ ಕೇವಲ ಗುರುವಿರಕ್ತ ಮಠಾಧಿಪತಿಗಳು ಇರ್ತಾರ ಅನ್ನುವಂತಹದ್ದು ತಪ್ಪು. ಅಲ್ಲಿ ಎಲ್ಲ ವರ್ಗದ ಮಠಾಧಿಪತಿಗಳು ಇರ್ತಾರೆ ಅಂತಕ್ಕಂತಹದ್ದನ್ನು ಇರಲಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂತಹದ್ದು. ಅದರ ಜೊತೆಗೆ ಇನ್ನೂ ಯಾರಾದರೂ ಮಠಾಧಿಪತಿಗಳಿದ್ದರೆ ತಮಗಿದೇ ಆಮಂತ್ರಣ ಅಂತೇಳಿ ತಿಳ್ಕೊಂಡು ತಾವು ಅವತ್ತಿನ ದಿವಸ ವೀರಶೈವ ಲಿಂಗಾಯತ ಒಂದು ಅಂತ ಯಾರು ಅಂತ ಇದ್ದೀರಿ ಅವರೆಲ್ಲರೂ ಅವತ್ತಿನ ದಿವಸ ಬರಬೇಕು ಅಂಥೇಳಿ ಎಲ್ಲ ಪೂಜ್ಯರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮತ್ತು ಮಠಾಧಿಪತಿಗಳಿಗೆ ಹಿಂದಿನ ದಿವಸ ಬಹು ದೂರದಿಂದ, ಅಂದರೆ ಬೇರೆ ಬೇರೆ ರಾಜ್ಯಗಳಿಂದ ನಮ್ಮ ರಾಜ್ಯದ ಬೇರೆ ದೂರು ಜಿಲ್ಲೆಗಳಿಂದ ಆಗಮಿಸ್ತಕ್ಕಂತಹ ಮಠಾಧಿಪತಿಗಳಿಗೆ ವಸತಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ನಮ್ಮನ್ನು ಯಾರಾದರೂ ಸಂಪರ್ಕ ಮಾಡಿದರೆ ಅಥವಾ ಹಾವೇರಿ ಶ್ರೀಗಳನ್ನು, ಕಮತಿಗೆ ಶ್ರೀಗಳನ್ನು, ಅಮೀನಗಡ ಶ್ರೀಗಳನ್ನು, ಗಂಗಾವತಿ ಶ್ರೀಗಳನ್ನು, ಹೀಗೆ ಮ ನಮ್ಮ ಮಾದನಹಿಪ್ಪರಿಗೆ ಶ್ರೀಗಳನ್ನು, ಕುಕನೂರು ಶ್ರೀಗಳನ್ನು ನೀವೆಲ್ಲರೂ ಸಂಪರ್ಕ ಮಾಡಿ ನಿಮ್ಮ ನಿಮ್ಮ ವಾಸ್ತವ್ಯದ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಅವ್ರನ್ನ ಸಂಪರ್ಕಿಸಬೇಕು ಅನ್ನುವಂಥದ್ದನ್ನು ಎಲ್ಲ ಪೂಜ್ಯರ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಮಠಾಧಿಪತಿಗಳ ವಾಸ್ತವ್ಯದ ವ್ಯವಸ್ಥೆಯನ್ನು ಮಾತ್ರ ನಾವು ಮಾಡಿಕೊಂಡಿದ್ದೇವೆ. ಮಹಾಜನತೆ ಅವತ್ತಿನ ದಿವಸ ಬೆಳಗ್ಗೆ ಬಿಟ್ಟು ಮಧ್ಯಾಹ್ನದೊಳಗೆ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇವೆ. ನೆಹರು ಮೈದಾನದಲ್ಲಿ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಠಾಧಿಪತಿಗಳಿಗೆ ಮೂರು ಸಾವಿರ ಮಠದಲ್ಲಿ ವ್ಯವಸ್ಥೆ ಈಗಾಗಲೇ ಆಗಿದೆ ಅನ್ನುವಂಥದ್ದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತಾ, ಯಾವ ಸಮಸ್ಯೆ ಉದ್ಭವ ಆಗಿದೆ ಅದಕ್ಕೆ ಎಲ್ಲ ನಾಯಕರು, ಎಲ್ಲ ಮಠಾಧಿಪತಿಗಳು ಸೇರಿ ಒಂದು ಅಂತಿಮ ನಿರ್ಣಯವನ್ನು ಘೋಷಣೆ ಮಾಡುವ ಸಮಾವೇಶ ಇದು ಆಗಿರೋದ್ರಿಂದ ಈಗಾಗಲೇ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಬಹಳಷ್ಟು ಚರ್ಚೆಗಳು ಕೂಡ ನಡೆದಿದ್ದಾವೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಎಷ್ಟೇ ಚರ್ಚೆಗಳು ನಡೆದ್ರೂ ಕೂಡ ಒಂದು ನಿರ್ಣಯ ಅಂತಕ್ಕಂತಹದ್ದು ಬಹಳಷ್ಟು ಒಳ್ಳೆಯ ರೀತಿಯಿಂದ ಆಗುತ್ತೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಬಹುಶಃ ಹುಬ್ಬಳ್ಳಿ ಧಾರವಾಡದ ಇತಿಹಾಸದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಮಠಾಧಿಪತಿಗಳು ಒಂದೇ ವೇದಿಕೆಯಲ್ಲಿ ಕುಂದಿರುವಂತಹ ಐತಿಹಾಸಿಕ ಸಮಾವೇಶ ಈ ಏಕತಾ ಸಮಾವೇಶ ಅಂತಕ್ಕಂಥದ್ದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ, ಮಾಧ್ಯಮದವರು ಕೂಡ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ, ಜನರು ಕೂಡ ಸಾಕಷ್ಟು ಸಹಕಾರವನ್ನು ಕೊಡುತ್ತಾ ಇದ್ದೀರಿ, ಮತ್ತು ಇಲಾಖೆಯವರು ಕೂಡ ಸಹಕಾರವನ್ನು ಕೊಡುತ್ತಿದ್ದಾರೆ. ಎಲ್ಲರ ಸಹಕಾರವನ್ನು ಬಯಸ್ತಾ ಇವತ್ತಿನ ಸುದ್ದಿಗೋಷ್ಠಿಯನ್ನು ಮುಗಿಸ್ತಾ ಇದ್ದೇನೆ.
ಪ್ರಮುಖ ಉದ್ದೇಶ ಏನು ಈ ಒಂದು ಸಮಾವೇಶ?